ಈ ರಸ್ತೆಯಲ್ಲಿ ಸಂಚರಿಸುವಾಗ ಬಿದ್ದರೆ ಮುಗೀತು, ಕೈಲಾಸ ಸೇರೋದು ಗ್ಯಾರಂಟಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ಬಸವೇಶ್ವರ ಶಾಲೆಯ ಪಕ್ಕದಲ್ಲಿದ್ದ ಭಾಗ್ಯನಗರದ ಹತ್ತಿರ ಶಾಲೆಯ ಬಜಾರಿಗೆ ಹೋಗುವ ಮುಖ್ಯ ರಸ್ತೆ ಇದಾಗಿದೆ. ಈ ರಸ್ತೆ ದುರಸ್ತಿ ಇಲ್ಲದೆ ಹಾಳಾಗಿ ಹೋಗಿದೆ. ಮಳೆಯಾದರೆ ಹೇಳೋದು ಬೇಡ. ಮೊದಲೇ ತೆಗ್ಗು ದಿನ್ನೆಗಳಿಂದ ಚರಂಡಿಯಿಂದ ಕೊಳಕು ನೀರು ರಸ್ತೆಯ ಮೇಲೆ ಹರಿದು ಹೋಗುತ್ತೆ. ಇದಕ್ಕೆ ಪರಿಹಾರ ಇಲ್ವಾ? ಈ ರಸ್ತೆ ಸುಧಾರಿಸುವುದು ಯಾವಾಗ? ಪುರಸಭೆ ಅಧಿಕಾರಿಗಳು ಮತ್ತು ವಾರ್ಡ್ ನಂಬರ್ ಇಪ್ಪತ್ತೆರಡನೇ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಇದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ರಸ್ತೆ ಮೊದಲು ಅಗಲಿಗೆ ಚಿಕ್ಕದಾಗಿದೆ, ಹೊಳಕಿ ಕೂಡ ಇದೆ. ಇಲ್ಲಿ ಬೈಕ್ಗಳು, ಶಾಲಾ ವಾಹನಗಳು ಸಂಚರಿಸುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಬೇಕಾಗುತ್ತೆ ಮತ್ತು ಶಾಲಾ ಮಕ್ಕಳು ಶಾಲೆಗೆ ಹೋಗಬೇಕಾಗುತ್ತೆ, ವಯಸ್ಕರು ಪೇಟೆಗೆ ಹೋಗಬೇಕಾಗುತ್ತೆ. ಇದು ಭಾಗ್ಯನಗರಕ್ಕೆ ಮುಖ್ಯ ರಸ್ತೆಯಾಗಿದೆ. ನೂರಾರು ಬೈಕ್ಗಳು ಹೋಗಬೇಕು, ಬರಬೇಕು. ಯಾರಿಗಾದರೂ ರಾತ್ರಿ ವೇಳೆ ಆಸ್ಪತ್ರೆಗೆ ಹೋಗುವ ಸಂದರ್ಭ ಬಂದರೆ ಇಂತಹ ರಸ್ತೆಯಲ್ಲಿ ದುರ್ಘಟನೆ ಸಂಭವಿಸುವುದು ಗ್ಯಾರಂಟಿ. ಯಾರಿಗಾದರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಅಪಘಾತ ಆಯ್ತಂದ್ರೆ ಮೊದಲು ಕರೆದುಕೊಂಡು ಹೋದವರನ್ನ ಆಸ್ಪತ್ರೆಗೆ ಸೇರಿಸಬೇಕು ಅಂತ. ರಸ್ತೆ ನಲವತ್ತು ವರ್ಷವಾದರೂ ಇನ್ನೂ ಸುಧಾರಣೆ ಆಗಿಲ್ಲ. ಇದು ಈಗಲಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.